ಏನ
ಕನಿಷ್ಠ ನಾವು ಒಂದು 4-5 ಸೀಟ್ನಾರ ಭಾಳ ಹತ್ತಿರದಿಂದ ಸೋತಿದ್ದೀವಿ. ಸೊ ಅದು ಕೂಡ ನಮ್ಮ ಲೆಕ್ಕದಲ್ಲಿ ಹಿಡ್ಕೋಬೇಕಾಗ್ತೈತೆ. ಸೊ ಚಿತ್ರದುರ್ಗ ಹತ್ತಿರದಿಂದ ಸೋತಿದ್ದೀವಿ, ಹಾವೇರಿ ಇದೆ, ಆಮೇಲೆ ಇಲ್ಲಿ ಬಾಗಲಕೋಟೆ, ಬಿಜಾಪುರ ಹತ್ತಿರದಿಂದ ಸೋತಿದ್ದೀವಿ. ಸೊ ಭಾಳಷ್ಟು ಕಡಿಮೆ ಸೋತದ್ದು ಕೂಡ ನಮ್ಮಲ್ಲಿದೆ. ಅದೇ ಅಲ್ಲಿ ಮ್ಯಾನೇಜ್ಮೆಂಟ್ ಮಾಡೋರು, ಉಸ್ತುವಾರಿ ತೊಗೊಂಡವರು ಸೀರಿಯಸ್ ಆಗಿ ಮಾಡಿದ್ರೆ ಅವನು ಕೂಡ ಗೆಲ್ಲಲಿಕ್ಕೆ ಅವಕಾಶ ಇತ್ತು.
ಸರ್, ಈಗ ನೂತನ ಸಂಸದರು ಯಾವಾಗ ಡೆಲ್ಲಿ ಕರೆದಿದ್ದಾರೆ?
ಇನ್ನು ಕರೆದ್ರೆ ಯಾವಾಗ ಕರಿತಾರೆ ನೋಡ್ಬೇಕಲ್ಲ, ಅದು ಯಾವಾಗ ಕರೀತಾರೆ, ಕರೆದಾಗ ಹೋಗ್ತಾರೆ. ಅಲ್ಲಿವರೆಗೆ ಎಲ್ಲ ಒಂದು ರೌಂಡು ಎಲ್ಲ ಕಾನ್ಸ್ಟಿಟ್ಯೂನ್ಸಿಗೆ ಮತದಾರರಿಗೆ ಭೇಟಿಯಾಗುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಸಚಿವ ಸಂಪುಟ ಏನಾದರೂ ವಿಸ್ತರಣೆ ಆಗುತ್ತೆ?
ಇಲ್ಲ, ನಮ್ಮಲ್ಲಿಂದ ಈಗಿನ ಅವಶ್ಯಕತೆ ಕಾಣೋದಿಲ್ಲ ನನಗಂತ.
ಯಾಕಂದ್ರೆ ಸಚಿವ ಸ್ಥಾನ ನೀಡುವಾಗಲೇ ಕೆಲವೊಂದು ಜನಕ್ಕೆ ಸಚಿವರು ಶಾಸಕ ಷರತ್ತು ಹಾಕಿ ಕೊಟ್ಟಿದ್ರು, MP election ಆದ ಕೂಡಲೇ ಬೇರೆದವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ.
ಇಲ್ಲ ಇಲ್ಲ ಇಲ್ಲ, ಆ ರೀತಿ ಯಾವುದು ಷರತ್ತು ಇಲ್ಲ, ಯಾವ ಕಂಡೀಷನ್ ಯಾವುದು. ನಾವು ಮುಂಚೆ ಕೂಡ ಹೇಳೇನಿ ನಮಗೆ, ಯಾವ ರೀತಿ ಷರತ್ತು ಯಾರಿಗೂ ಕೂಡ ಹಾಕಿಲ್ಲ. ಗೆಲ್ಸ್ಕೊಂಡು ಬರ್ಲಿಕ್ಕೆ ಅಷ್ಟು ಹೇಳಿದ್ರು ಅಷ್ಟೇ. ಇನ್ನೇನು ಯಾರ ಬಗ್ಗೆ ಯಾರು ಏನು ಮಾಡ್ಲಿಕ್ಕೆ ಇಲ್ಲ. ಜನ ಸೋಲಿಸಿದ ಮ್ಯಾಗ ಇನ್ನ ಮಂತ್ರಿಗಳೇನು ಮಾಡಾರ, MLA ಏನು ಮಾಡ್ಲಿಕ್ಕೆ ಆಗೋಲ್ಲ ಜನ ಸೋಲಿಸಿದ ಮ್ಯಾಗ. ಮತ್ತು ಆ ರೀತಿ ಹಿಂದೆ ಎಲ್ಲೂ ಆಗಿಲ್ಲಲ್ಲ. ಆ ರೀತಿ
ಈ ಒಂದು ಏನು ಕಡಿಮೆ ಸೀಟ್ ನೀವು ಅಂದಾಜು ನೀವು ಜಾಸ್ತಿ ಈಗ 1ಕ್ಕಿಂತ 9ಕ್ಕೆ ಬಂದಿದ್ದೀರಿ, ಇನ್ನೂ ಜಾಸ್ತಿ ನಿಮ್ಮ ನಿರೀಕ್ಷೆ ಇತ್ತು. ಈ ಸೋಲಿಗೆ ಏನಾದರೂ ಪರಾಮರ್ಶೆ ಮಾಡ್ಕೋತೀರಿ ಸರ್? ಏನಾದರೂ ಒಂದು ಕಾಂಗ್ರೆಸ್ ಸಭೆ
ಏನು ಮಾಡ್ಬೇಕಾದೇನಿಲ್ಲ, ಅದೇನಿಲ್ಲ. ಮಾಡೋರು ಕ್ಯಾಪ್ಟನ್ ಸರಿಯಾಗಿ ಆಕ್ಷನ್ ಡೈರೆಕ್ಷನ್ ಕೊಟ್ರೆ ಗೆಲ್ತಾನ. ಮತ್ತು ಅವ್ನು ಡೈರೆಕ್ಟರ್ ಟೋಪಿ ಹಾಕೊಂಡು ಯಾವ್ದಾರ ಕುಡಿಯೋಕೆ ಹಿಂಗಾಗಲಿ ಕೂತಂದ್ರೆ ದಾಟಿ ಹೋದ್ರು ಚುನಾವಣೆ ಇದು. ಡೈರೆಕ್ಟ್ರು ಪ್ರೊಡ್ಯೂಸರ್ ಒಬ್ಬರೇ ಇರ್ತಾರಲ್ಲ, ಹಿಂಗಾಗಿ ಸರಿಯಾಗಿ ಡೈರೆಕ್ಷನು ರೈಟ್ ಅಪ್ ಎಲ್ಲ ಸರಿ ಬೇಕಲ್ಲ ಅದು.
ಈ ಸರಿ ಏನ್ ಆಗ್ಲಿಲ್ಲ ಅನ್ಸುತ್ತೆ.
ಹಂಗಿದ್ರೆ ಸರಿ ಆಗ್ತೈತೆ. ಅವ್ರು ಯಾರು ಸ್ವಲ್ಪ ನೆಗ್ಲಿಜೆನ್ಸಿ ಮಾಡ್ರೆ ಸೋಲಾಗ್ತೈತೆ.
ಈ ಸರಿ ಸ್ವಲ್ಪ ಆಯ್ತು ಅನ್ಸುತ್ತೆ ಸರ್. ಈ ಸರಿ ಸ್ವಲ್ಪ ಆಯ್ತು ಅನ್ಸುತ್ತೆ ಸರ್.
ನೆಗ್ಲಿಜೆನ್ಸ್ ಆಗಿದೆ ಕೆಲವು ಕಡೆ. ಓವರ್ ಕಾನ್ಫಿಡೆಂಟ್, ನಾವು ಗೆಲ್ತೀವಿ ಅಂದಾರ ಅವ್ರವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲೇ 30-30 ಸಾವಿರ ಮೈನಸ್ ಆಗೈತೆ. ಯಾರು ಗೆಲ್ಸೋ ಜವಾಬ್ದಾರಿ ತೊಗೊಂಡ್ರು ಅಲ್ಲೇ 30,000 ಮೈನಸ್ ಆಗಿದೆ. ಹಿಂಗಾಗಿ ಕೆಲವು ಸೋತಿದ್ದೆ 50,000ದಿಂದ, ಒಂದೊಂದು ಕಾನ್ಸ್ಟಿಟ್ಯೂನ್ಸಿಲೇ 30,000 ಲೀಡ್ ಆಗಿದೆ.
ಸರ್, ನಿಮ್ಮ KPCC ಅಧ್ಯಕ್ಷರ ಸಹೋದರರೇ ಸೋತರು ಸರ್ 2 ಲಕ್ಷ.
ಏನು ಮಾಡ್ಲಿಕ್ಕೆ ಜನ ತೀರ್ಮಾನ ತೀರ್ಪಿನ ಮುಂದೆ ಯಾರು ಏನು ಮಾಡ್ಲಿಕ್ಕೆ ಆಗೋಲ್ಲ. ಜನನ ಒಂದ್ಸಲ ಸೋಲ್ಸ್ಬೇಕು, ಈಗ ನಮ್ಮನ್ನ ಸೋಲ್ಸ್ಬೇಕಂತ ಭಾಳ ಮಂದಿ ಓಡಾಡ್ರು, ಜನ ನಮ್ಮನ್ನ ಗೆಲ್ಸ್ಬೇಕಂತ ಓಡಾಡ್ರು. ಏನ್ ಮಾಡ್ಲಿಕ್ಕೆ ಆಗೋಲ್ಲ ಅದು.
ಉಸ್ತುವಾರಿ ತಾವು ಬೆಳಗಾವಿ
ಯಾವ್ದ್ರಿ?
ಬೆಳಗಾವಿ ಲೋಕಸಭಾ
ಲೋಕಸಭೆ ಚುನಾವಣೆ ಉಸ್ತುವಾರಿ.
ಬೆಳಗಾವಿ ಲೋಕಸಭಾ ಉಸ್ತುವಾರಿ ಅದ್ರ ಬಗ್ಗೆ ಏನಾದರೂ ಮೀಟಿಂಗ್?
ಇನ್ಚಾರ್ಜ್ ಬೆಳಗಾವಿ. ಎಲ್ಲಿ ಏನಾಯ್ತು ಸರ್ ಅದು ಬೆಳಗಾವಿ ಯಾಕೆ?
ಹೇಳಿದ್ರಲ್ಲ ಈಗಾಗಲೇ ಅದು ಅಸೆಸ್ ಮಾಡ್ಬೇಕಾದ್ರೆ ಚುನಾವಣೆ ಅಂದ್ರೆ ಅಸೆಸ್ ಮಾಡ್ಬೇಕು ಫಸ್ಟ್. ನೀವು ಎಲ್ಲ ತಿಳ್ಕೊಬೇಕು, ತಿಳ್ಕೊಂಡಂಗೆ ಅದಕ್ಕೆ ಆ್ಯಕ್ಷನು ಪ್ಲ್ಯಾನ್ ರೆಡಿ ಆಗಬೇಕು.
ಸೊ ಇಲ್ಲಿ ಅಸೆಸ್ ಮಾಡ್ಲಿಕ್ಕೆ ನಮಗೆ ಫೇಲ್ಯೂರ್ ಆಗಿದೆ. ಬೆಳಗಾವಿನಲ್ಲಿ ಅಸೆಸ್ ಮಾಡೋದು ರಾಂಗ್ ಅಸೆಸ್ಮೆಂಟ್ ಅಂತಲ್ಲ ರೀ, ತಪ್ಪು ವರದಿ,
ಓವರ್ ಕಾನ್ಫಿಡೆಂಟ್ ಆಯ್ತಾ?
ತಪ್ಪು ವರದಿಯಿಂದ ಆಕ್ಷನ್ ಬೇರೆ, ನಾವು ಏನು ವರದಿ ಕೊಡ್ತಾನೆ ಹಂಗೆ ಆಕ್ಷನ್ ಆಗಿಬಿಡುತ್ತೆ. ಹಂಗೆ ನಮ್ಮ ಬೆಳಗಾವಿಯಲ್ಲಿ ಅಸೆಸ್ ಮಾಡ್ಲಿಕ್ಕೆ ಆಗಿಲ್ಲ, ಯಾವುದು ಏನು ಈಗ ಆಗ್ತೈತೆ ಆಗಂತ ಅದೆಲ್ಲ ಟೋಟ್ಲಿ ಫೇಲ್ಯೂರ್ ಆಗಿದೆ ನಾವು.